ಎಲ್ರಿಗೂ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಅಭಿಮಾನದ ಧನ್ಯವಾದಗಳು. ಎಲ್ಲ ವೇದಿಕೆ ಪ್ರತಿಯೊಬ್ಬರು ಮಾಧ್ಯಮ ಸ್ನೇಹಿತರುಗಳಿಗೂ, ಮೈಕ್ನವ್ರಿಗೂ ಹಾಗೂ ಇವತ್ತಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಕ್ಕಂಥ ಮೈಕ್ ನಡೆಸ್ಕೊಟ್ಟಂಥ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳ ಜೊತೆ ಜೊತೆಯಲ್ಲಿ ಈಗ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಾಗಿ ನೆರವು ನನ್ನ ತವರೂರು, ನನ್ನ ತಾಲೂಕಿನ ನನ್ನ ಕೊಳತೂರು.
ಮಾಡಬೇಕು ಅಂತ ನನಗೆ ಅನಿಸ್ತಾ ಇದೆ. ಈ ಒಂದು ವೇದಿಕೆಯ ಮೇಲೆ ಇಬ್ಬರು ಮಹಾ ಘಟಾನುಘಟಿ ಮಹಿಳೆಯರು, ತಾಯಂದಿರು ವೇದಿಕೆ ಮೇಲಿದ್ದಾರೆ. ಆ ಕಾರಣದಿಂದಲೂ ಕೂಡ ಮಾತಾಡಬೇಕಾಗಿದೆ. ಒಬ್ಬ
ಸಾವಿರದ ಒಂಬೈನೂರ ಎಂಟರಲ್ಲಿ ತಮಿಳುನಾಡಿನ ಬ್ರಿಟಿಷ್ ಕೌನ್ಸಿಲ್ ದುರ್ಬಲ ವರ್ಗದವರು ದೇವಸ್ಥಾನ ಮಾಡೋದಕ್ಕೆ ನೈತಿಕ ಹಕ್ಕಿಲ್ಲ ಅಂತೇಳಿ ತೀರ್ಪನ್ನ ಕೋರ್ಟೆ ಕೊಟ್ ಕೊಟ್ಟಿರುವಂಥ ತೀರ್ಪುಗಳು ಪ್ರತಿ ನಮ್ಮ ಕೈಲಿರುತ್ತೆ. ಇನ್ನು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಬಾಂಬೆ ಹೈಕೋರ್ಟು ಪರಿಶಿಷ್ಟ ಜಾತಿಯವರು ದೇವಸ್ಥಾನ ಪ್ರವೇಶ ಮಾಡೋಕ್ಕೆ ಮಾಡಂಗಿಲ್ಲ. ಅದೇ ಬ್ರಿಟಿಷ್ ಕೌನ್ಸಿಲ್ ತಮಿಳುನಾಡಿನಲ್ಲಿ ನಾಡರ್ ಮಹಿಳೆಯವರು, ನಾಡರ್ ಜನಾಂಗದ ದುರ್ಬಲ ಮಹಿಳೆಯವರು ಮೇಲುಡಿಗೆಯನ್ನ ತೊಡಂಗಿಲ್ಲ ಅಂತೇಳಿ ತೀರ್ಪನ್ನ ಕೊಟ್ಟದ್ದನ್ನ ನಾವು ನೋಡ್ತೇವೆ ಈ ನೆಲದ ಕಾನೂನುಗಳಲ್ಲಿ. ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾಗ್ಪುರದಲ್ಲಿ ಕೋರ್ಟ್ ತೀರ್ಪನ್ನ ಕೊಡ್ತದೆ, ಪರಿಶಿಷ್ಟ ಜಾತಿಯವರು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ. ಇದನ್ನೆಲ್ಲನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಿಷೇಧ ಮಾಡ್ತಾರೆ. One vote one value one man, ಒಬ್ಬ ಮನುಷ್ಯನಿಗೆ ಒಂದೇ ಓಟು, ಒಂದೇ ಮೌಲ್ಯ, ಒಂದೇ ಘನತೆ ಅಂತ ಮಾಡಿದಂತ ಏಕೈಕ ಅತ್ಯಂತ ಮಾನವೀಯತೆ ಮನುಷ್ಯ ಈ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಮಧ್ಯೆ ಹುಟ್ಟುತ್ತಾ ಹೋಗಿದ್ರೆ ನೆಲದಲ್ಲಿ ನಾವು ಇದುವರೆಗೂ ಕೂಡ ಬಟ್ಟೆ ತೊಡಕಾತಿರ್ಲಿಲ್ಲ, I A S I P S ಮಾಡಕ್ಕಾತಿರ್ಲಿಲ್ಲ, ಜಡ್ಜ್ಗಳು ಹಾಕಾತಿರ್ಲಿಲ್ಲ, ಪ್ರಾಣಿಪ್ರಾಯವಾದಂಥ ಜೀವನ ನಡೆಸಬೇಕಾಗಿತ್ತು ನಾವು. ಇಂಥ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳು ಅಸಮಾನತೆಯ ಬಗ್ಗೆ ಬೆಳಕನ್ನು ಚೆಲ್ಲಬೇಕಾಗಿದೆ, ಸಮಾನತೆಯ ಬಗ್ಗೆ ಬೆಳಕನ್ನು ಚೆಲ್ಲಬೇಕಾಗಿದೆ.
ನಾಡಿನ ಮೂಲ ನಿವಾಸಿಗಳನ್ನ ಶೋಷಣೆ ಮಾಡೋದ್ರ ಬಗ್ಗೆ ನಾವು ಬೆಳಕನ್ನು ಚೆಲ್ಲಬೇಕಾಗಿದೆ. ಈಗ ಮಹಾರಾಣಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಮಹಾರಾಜ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮಹಾರಾಣಿ ಮಹಾರಾಜವನ್ನ ಮಾಡಿದ್ ಯಾರು ಅನ್ನೋದನ್ನ ನಾವು ನೆನೆಸಬೇಕಾಗ್ತದೆ. ಮದನ್ ಮೋಹನ್ ಮಾಳವೀಯರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರಶ್ನೆ ಕೇಳ್ತಾರೆ. ಅಂಬೇಡ್ಕರ್.